ಹಾಯ್ ಗೈಸ್, ಗೈಸ್, ಏನು ನೋಡ್ತಾ ಇದ್ದೀರಾ ನೀವು? ಇದು ದೇರ್ಲಕಟ್ಟೆಯಲ್ಲಿ ಇರುವಂಥ ಒಂದು ದಂತ ವಿದ್ಯಾಲಯ ಆಸ್ಪತ್ರೆ ಇದು. ಸೊ ನಾವಿವತ್ತು ನಿಮಗೆ ಒಂದು ಸಣ್ಣದೊಂದು ಮಾಹಿತಿ ಕೊಡೋಣ ಅಂತ ಈ ಹಾಸ್ಪಿಟಲ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಕೆಲವರಿಗೆ ಏನು ಗೊತ್ತಿರಲ್ಲ, ಹೆಂಗೆ ಹೋಗೋದು, ಎಲ್ಲಿ ಹೋಗೋದು. ಸೊ ತುಂಬ ದೊಡ್ಡ ಹಾಸ್ಪಿಟ್ಲ್ ಆಗಿರುತ್ತೆ, ಹಾಗಾಗಿ ಏನು ಗೊತ್ತಿರಲ್ಲ. ಅದಕ್ಕೊಂದು ಸಣ್ಣ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ನಾವು ಬಂದ ತಕ್ಷಣ ನಿಮಗೆ ನೋಡಿ ಈ ಥರ ಎಂಟ್ರೆನ್ಸ್ ಸಿಗುತ್ತೆ ಇದು. ಅಲ್ಲಿ ರೈಟಲ್ಲಿ ನಿಮಗೆ ಒಂದು ಕ್ಯಾಂಟೀನ್ ಸಮೇತ ಸಿಗ್ತದೆ. ಅಲ್ಲಿ ಒಳ್ಳೆ ಫುಡ್ಡು ಕೂಡ ಇರ್ತದೆ. ಅಲ್ಲಿ ನಿಮಗೆ 30-40 ರೂಪಾಯಿಗೆ ಒಳ್ಳೆ ಫುಡ್ ಅಲ್ಲಿ. ಈಗ ಅರ್ಥ ಆಗಲಿ ಅಂತ ಈ ಥರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಹತ್ರ ಕಡ್ಡಾಯವಾಗಿ ಆಧಾರ ಕಾರ್ಡ್ ಇರಲೇಬೇಕು ಇಲ್ಲಿ ಬರಬೇಕಂದ್ರೆ. ಮತ್ತು ಆಧಾರ ಕಾರ್ಡು ಮತ್ತು ರೇಷನ್ ಕಾರ್ಡು ಕೂಡ. ನೀವು ರೇಷನ್ ಕಾರ್ಡ್ ತಗೊಬಂದು ಏನಿದೆಯಲ್ಲ, BPL ಮತ್ತು APL ತಗೊಬಂದು ನೋಡಿ ಅಲ್ಲಿ ಏನಿದೆ ಕೌಂಟ್ರು, ಆ ಕೌಂಟ್ರಿಗೆ ಕೊಡಬೇಕಾಗುತ್ತೆ ಗೈಸ್. ನೋಡಿ, ಇಲ್ಲೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ ಇದ್ರ ಬಗ್ಗೆ. ನೀವು ಮೊದಲಿಗೆ ಮಾಡಬೇಕಾಗಿರೋಂಥ ಕೆಲಸ ನೋಡಿ ಇದು. ನೀವು ಇಲ್ಲೊಂದು ಹೆಲ್ತ್ ಕಾರ್ಡ್ ಮಾಡಿಸ್ಲೇಬೇಕು. ಇವ್ರದ್ದು ಈ Yenepoya ಕಡೆಯಿಂದ ಒಂದು ಹೆಲ್ತ್ ಕಾರ್ಡ್ ಕೊಡ್ತಾರೆ ನಿಮಗೆ. ಇದರಿಂದ ನಿಮಗೆ ಏನು ಲಾಭ ಅಂತ ಹೇಳಿದ್ರೆ, ನೀವು ಏನು ಮೆಡಿಸಿನ್ ತಗೊಳ್ತೀರಾ ಅದರಲ್ಲಿ ನಿಮಗೆ 20% ಡಿಸ್ಕೌಂಟ್ ಕೂಡ ಆಗುತ್ತೆ ನಿಮಗೆ ಮೆಡಿಸಿನ್ಗೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ಒಂದು ಫಸ್ಟ್ ನೀವು ಮಾಡಿಸಿ ಒಂದು ಕಾರ್ಡು. ಕಾರ್ಡ್ ಮಾಡಿದ ತಕ್ಷಣ ನೀವು ಏನು ನೋಡ್ತಾ ಕೆಳಗಡೆ ಹೋಗಿ ಸೀದಾ ನೋಡಿ ಈ ಥರ ಕಾರ್ಡ್ ಕೊಡ್ತಾರೆ ಅವರು. 50 ರೂಪಾಯಿ ಕೊಟ್ಟರೆ ಕಾರ್ಡ್ ಮಾಡಿ ಕೊಡ್ತಾರೆ. ಅದನ್ನು ಇಸ್ಕೊಂಡು ಇದೆಯಲ್ಲ ಸೀದಾ ನೋಡಿ ಇಲ್ಲಿ ಬನ್ನಿ. ಇಲ್ಲಿ ಬಂದು ನೀವೊಂದು ಈಗ ಡಾಕ್ಟ್ರಿಗೆ ತೋರಿಸ್ಬೇಕಲ್ವಾ, ಹಾಗಾಗಿ ನೀವೊಂದು ಚೀಟಿ ಮಾಡಿಸ್ಬೇಕಾಗುತ್ತೆ. ಚೀಟಿ ಮಾಡಬೇಕಂದ್ರೆ ನೋಡಿ ಈ ಥರ ಎರಡನೇ ನಂಬರ್ ಇದೆ ಇಲ್ಲಿ ರೈಟಿಗೆ. ನೋಡಿ ಇದ್ರೊಳಗಡೆ ನೀವು ಹೋಗಬೇಕು. ನೋಡಿ ಮೇಲ್ಗಡೆ ಎರಡು ನಂಬರ್ ಅಂತ ಬರ್ದಿದೆ. ಇಲ್ಲಿ ಹೋಗಿ ನೀವೊಂದು ನಿಮ್ಮ ಆ ಏನಿದೆ ಕಾರ್ಡ್ ತೋರಿಸಿ, ಮತ್ತು ನಿಮ್ಮ ಒಂದು ಆಧಾರ ಕಾರ್ಡನ್ನು ತೋರಿಸಿ ಇಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು. ಇಲ್ಲಿ ಹೆಸರನ್ನು ನೋಂದಾಯಿಸಿದ ಮೇಲೆ ಅವರು ಏನಿದೆ ನಿಮ್ಮ ಡಾಕ್ಟ್ರು, ಆ ಡಾಕ್ಟ್ರಿಗೆ ಅಲ್ಲಿ ನಿಮ್ಮ ಚೀಟಿ ಕಳಿಸ್ತಾರೆ. ಅವರು ನಿಮ್ಮ ಕೈಯಲ್ಲಿ ಕೊಡಲ್ಲ, ನಿಮಗೆ ನಂಬರ್ ಹೇಳಿ ಕಳಿಸ್ತಾರೆ. ನೀವು ಅಲ್ಲಿಗೆ ಹೋದ್ರೆ ಆಯಿತು ಸೀದಾ. ನೋಡಿ ಇಲ್ಲಿಂದ ಒಳಗಡೆ ಸೀದಾ ಹೋದರೆ ನಿಮಗೆ ಫಸ್ಟ್ ಫ್ಲೋರ್, ಸೆಕೆಂಡ್ ಅವ್ರು ಹೇಳಿ ಕಳಿಸ್ತಾರೆ. ಅಲ್ಲಿ ನೀವು ಹೋಗಿ ಕೂತ್ಕೊಳ್ಳಿ, ನಿಮಗೆ ಅಲ್ಲಿ ಕರೀತಾರೆ ಡಾಕ್ಟ್ರು. ಮತ್ತು ಏನಾದರೆ ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಯಾರಿಗೂ. ನಿಮಗೆ ವಿಡಿಯೋಸು ಸಿಗಲ್ಲ. ಇದು ಏನಪ್ಪ ಒಳಗಡೆ ವಿಡಿಯೋಸು ಸಿಗಲ್ಲ ಎಲ್ಲೂ. ಹಾಗೆ ಒಂದು ನಿಮಗೊಂದು ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ವಯಸ್ಸಾದವರೆಲ್ಲ ನಾನು ನೋಡಿದ್ದೀನಿ ಇಲ್ಲಿ, ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇರ್ತಾರೆ. ಪಾಪ ಗೊತ್ತಾಗಲ್ಲ ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತೇಳಿ. ಮತ್ತು ನೀವು ಮೆಡಿಕಲಿಗೆ ಹೋಗ್ಬೇಕಂದ್ರೆ ನೋಡಿ ಇಲ್ಲಿ ಕೆಳಗಡೆ ಹೋಗಬೇಕಾಗುತ್ತೆ. ನೋಡಿ ಇಲ್ಲಿ -1, ಇಲ್ಲಿ ನೀವು ಕೆಳಗಡೆ ಹೋಗಬೇಕು. ನಿಮಗೆ ಮೆಡಿಸಿನ್ ಔಷಧಿ ಏನಾದರೂ ಬೇಕಂದ್ರೆ ಕೆಲವರಿಗೆ ಗೊತ್ತಾಗಲ್ಲ, ಅವರು ಹೊರಗಡೆ ಹೋಗಿ ತಗೊಳ್ಬಿಡ್ತಾರೆ ಮೆಡಿಸಿನ್ ಗೊತ್ತಾಗ್ದಲ್ಲೇ. ಇಲ್ಲಿ ಅವ್ರಿಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗಾಗಿ ನೀವು ಮೆಡಿಸಿನ್ ನೋಡಿ ಇಲ್ಲೇ ತಗೊಳ್ಳಿ. ನೋಡಿ ಇಲ್ಲಿ ಕೆಳಗಡೆ ನೀವು ಬಂದರೆ ಇಲ್ಲೇ ಕಾಣುತ್ತೆ ನೋಡಿ, ಏನು ಕಾಣ್ತಿದ್ರೆ ಮುಂದ್ಗಡೆ ನಿಮಗೆ ಮೆಡಿಕಲ್ ಅದು. ಸೊ ಕಾಲು ಗಂಟೆನೋ ಅರ್ಧ ಗಂಟೆನೋ ವೆಯ್ಟ್ ಮಾಡೋಕೆ ಹೇಳ್ತಾರೆ. ಒಂದೊಂದ್ಸಲ ಫುಲ್ಲು ರಶ್ ಇರುತ್ತಲ್ಲ, ಕಾಲು ಗಂಟೆನೂ ಆಗುತ್ತೆ, ಅರ್ಧ ಒಂದು ಗಂಟೆನೂ ಆಗಿದೆ ನನಗೆ ಒಂದೊಂದ್ಸಲ. ಹಾಗಾಗಿ ವೆಯ್ಟ್ ಮಾಡಿ ಮೆಡಿಸಿನ್ ತಗೊಂಡೋಗಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು.